ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಮನುಷ್ಯರಿರ್ತಾರೆ ಅವ್ರಿಗೆ ಎದುರಿಗೆ ದುಷ್ಟಶಕ್ತಿಯನ್ನ ಹೊಂದಿರುವ ದೇಹಗಳು ಬಂದರೆ, ಅಂದ್ರೆ ಯಾವ ಮನುಷ್ಯನಲ್ಲಿ ನೆಗೆಟಿವಿಟಿ ಆತ್ಮಗಳಿರ್ತಾವೆ ಅಂತ ನೆಗೆಟಿವಿಟಿ ಆತ್ಮಗಳು ಇರ್ತಕ್ಕಂತಹ ಮನುಷ್ಯರು ಯಾರಿರ್ತಾರೆ ಅಂಥವರನ್ನ ನಿಯಂತ್ರಿಸ್ತಕ್ಕಂಥದ್ದು ಮತ್ತು ದುಷ್ಟಶಕ್ತಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ತೆ. ಏಕೆಂದ್ರೆ ಈ ಕಲಿಯುಗದಲ್ಲಿ ಆ ರೀತಿಯಾದಂತಹ ಆಕ್ರಮಣಕಾರಿ ಅಂಶಗಳನ್ನ ಹೊಂದಿರುವ, ಆಕ್ರಮಣಕಾರಿ ಅಂಶಗಳನ್ನ ಹೊಂದಿರುವ ದೇಹಗಳು ಜಾಸ್ತಿ ಇದ್ದಾವೆ. ಹಾಗಾದ್ರೆ ಆ ರೀತಿಯಾದಂಥ ಆಕ್ರಮಣಕಾರಿ ಏನು? ಸುಳ್ಳು, ಮೋಸ, ವಂಚನೆ, ಆಲಸ್ಯ, ಪ್ರಮಾದ, ದುಃಖ, ಸಂಕಟ, ವೇದನೆ, ಈ ರೀತಿಯಾಗಿ ನಾವೇನು ತಗೋತೀವಿ? ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಮಾತ್ಸರ್ಯ ಎಂತಕ್ಕಂಥದ್ದು ಇನ್ನಷ್ಟು ಹಾನಿಕಾರಕ ಏನಿದ್ದಾವೆ. ಇವುಗಳೆಲ್ಲವೂ ಕೂಡ ದಾಳಿಯನ್ನ ಮಾಡ್ತಕ್ಕಂಥ ಅಗೋಚರ ಶಕ್ತಿಗಳೇ. ಅವು ಯಾವುದಾದ್ರೂ ಸರಿಯೇ ಒಂದಲ್ಲ ಒಂದು ರೂಪದಲ್ಲಿ ಮನುಷ್ಯನ ದೇಹದಲ್ಲಿ ವಾಸವಾಗಿದ್ದೇ ಇರ್ತವೆ. ಇಂತಹ ದುಷ್ಟತೆಯನ್ನ ಕೂಡಿರ್ತಕ್ಕಂಥ ದೇಹವಲಯ ಅದು ತನ್ನನ್ನು ತಾನು ಮೊದಲೇ ಕಲುಷಿತ ಮಾಡಿಕೊಂಡಿರುವ ಕಾರಣ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಆಗದಿರುವ ಸ್ಥಿತಿ ಇರುತ್ತೆ. ಈ ಅನಿಯಂತ್ರಿತ ದಾಳಿ ಏನಿರ್ತಾವೆ ಆ ಸಂದರ್ಭದಲ್ಲಿ ಯೋಗ್ಯ, ಸಕಾರಾತ್ಮಕ ಅಥವಾ ಆ ರೀತಿಯಾದಂಥ ಗುಣಲಕ್ಷಣಗಳಿಲ್ಲದ ಅಥವಾ ಏನೂ ಬಾಧೆಯನ್ನು ಮಾಡ್ದ ಆ ಜೀವಿತ ದೇಹಗಳು ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ ಆ ದುಷ್ಟಶಕ್ತಿಗಳಿಂದ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನುಷ್ಯ ಅಂದಮೇಲೆ ಕಾರ್ಯವೈಖರಿಯನ್ನು ಅವಶ್ಯವಾಗಿ ಮಾಡೇ ಮಾಡ್ತಾರೆ. ಮನೇಲಾಗಿರೋದು, ಅಲ್ಲಾಗಿರೋದು, ಇಲ್ಲಾಗಿರೋದು ಎಲ್ಲಾದ್ರೂ ಕೂಡ ಜನಗಳಿಲ್ಲದೆ ಏನು ಜೀವನ ಇಲ್ಲ. ಯಾರೂ ಜನ ಇರೋದಿಲ್ಲ. ನಾವು ಕೋಟಿ ಕೋಟಿ, ನೀವೇ ಮೂರು ಮತ್ತೊಂದು ಜನ ಇದ್ಬಿಡಿ ಭೂಮಿ ಮೇಲೆ ಅಂದ್ರೆ ಇರ್ತಾರಾ? ಒಂದ್ 10 ಜನ, 100 ಜನ, 1000 ಜನನ್ನೇ ಬಿಟ್ಬಿಡಿ ಬೇಕಾದ್ರೆ ಭೂಮಿ ಮೇಲೆ. ಈ ಭೂಮಿ ನಮ್ದು, ಈ ಭೂಮಿ ನಮ್ದು, ಮತ್ ಮಕ್ಕಳು ಏನು ಉತ್ಪನ್ನಕ್ಕೆ ಅವಕಾಶ ಇರೋದಿಲ್ಲ. ನೀವು ಎಲ್ಲಿವರೆಗೆ ಇರ್ತೀರೋ ಅಲ್ಲಿವರೆಗೆ ನಿಮ್ದೇ ಭೂಮಿ, ನಿಮ್ದೇ ಜಾಗ, ನಿಮ್ದೇ ಮಳೆ ಬೆಳೆ ಎಲ್ಲ ನಿಮ್ದೇ. ಎಲ್ಲಿವರೆಗೆ ಇರ್ತಾರೆ? ಆ ಭಗವಂತ ನನಗೆ ಸಾವು ಅಂತ ಕೊಡ್ಲಿಲ್ವಲ್ಲಪ್ಪ, ಯಾವ್ದಾದ್ರು ಒಂದು ರೋಗ ರುಜಿನ ಬರಲಿ, ಆ ಭಗವಂತ ಯಾವ್ದಾದ್ರು ಒಂದು ಪ್ರಾಣಿ ಪಕ್ಷಿಗಳು ಅಟ್ಯಾಕ್ ಮಾಡ್ತಂತೆ. ಈ ಮನುಷ್ಯ ವರ್ಗ ಮನುಷ್ಯನಿಲ್ಲದೆ ಜೀವನವನ್ನ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಮನುಷ್ಯರಿದ್ದಾರೆ, ಆ ಮನುಷ್ಯ ಜೀವನ ಎಂಬತಕ್ಕಂಥದ್ದು ಇರ್ತಕ್ಕಂಥದ್ದು. ಮನುಷ್ಯನಿಲ್ಲದ ಮರಳುಗಾಡಲ್ಲಿ ಒಬ್ಬ ಮನುಷ್ಯ 100 ಎಕರೆ ನಿಂದು, 1000 ಎಕರೆ ನಿಂದು, ನಿನ್ನನ್ನು ಬಿಟ್ರೆ ಬೇರೆ ಯಾರೂ ಇಲ್ಲಿ ಪ್ರವೇಶ ಇಲ್ಲ, ನಿನ್ನನ್ನು ಬಿಟ್ರೆ ಇನ್ಯಾರೂ ಜೀವಿಸೋದಿಲ್ಲ ಇಲ್ಲಿ. ನೋಡು, ನೀನ್ ಕೊಟ್ಬಿಟ್ಟಿದ್ದ ಉಚಿತವಾಗಿ, 100 ಎಕರೆ 1000 ಎಕರೆ ನಿಂದೇ ಸಾಮ್ರಾಜ್ಯ ಇದ್ಬಿಡು ಅಂತ. ಆದ್ರೆ ಆ ಮನುಷ್ಯನಿಗೆ ಮನುಷ್ಯ ಸಂಪರ್ಕ ಯಾವ್ದು ಇರೋದಿಲ್ಲ, ಯಾವ್ದು ವ್ಯವಹಾರ ಇರೋದಿಲ್ಲ, ಮನುಷ್ಯನ ಜೊತೆ ಇರೋದಿಲ್ಲ, ಯಾವುದೇ ಪೈಪೋಟಿ ಇರೋದಿಲ್ಲ, ಹಣ ಇರೋದಿಲ್ಲ, ಏನಿರಲಿ ಇರ್ತಾನ? ಇರೋದಿಲ್ಲ, ಆಗೋದಿಲ್ಲ, ಸತ್ತೋಗ್ಬಿಡ್ತಾನೆ ಮುಂಚೆನೆ. ಜನ ಇದ್ರೆ ಜೀವನ. ಹಾಗಿದ್ಮೇಲೆ ಏನ್ ಮನುಷ್ಯ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಮನುಷ್ಯ ಜನ ಇಲ್ಲದೆ ಬದುಕ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ ಭೂಮಿ ಮೇಲೆ, ಹೇಗೆ ಗಿರೋಣ ಹೇಗೆ ಗಿರೋಣ ಅಂತ ಅನ್ಕೊಂಡು ಅಲ್ವಾ? ಹಂಗಿದ್ಮೇಲೆ ಎಲ್ಲರನ್ನು ಬಿಟ್ಟು ಯಾರು ಇರ್ತಾರೆ? ಎಲ್ಲ ಮೊದ್ಲಿಗೆ ಹೆದರ್ಕೊಂಡು ಸತ್ತೋಗ್ಬಿಡ್ತಾರೆ, ಇಲ್ಲ ಎಲ್ಲ ಹೆದರ್ಕೊಂಡು ಮೊದ್ಲಿಗೆ ಬಿಟ್ಟೋಗ್ಬಿಡ್ತಾರೆ ಅಲ್ವಾ? ಹಾಗಾಗಿ ಮನುಷ್ಯನ ಜೊತೆಗೆ ಇರ್ತಕ್ಕಂಥದ್ದು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಅನ್ನೋದಕ್ಕಿಂತ ಆ ದೇಹದಲ್ಲಿನ ಕ್ಷಮತೆ ವೈಖರಿ, ಯಾರ್ಯಾರು ಯಾವ್ಯಾವುದಕ್ಕೆ ವಾಸ ಮಾಡ್ಲಿಕ್ಕೆ ಜಾಗ ಕೊಟ್ಟಿದ್ದಾರೆ, ಯಾರ್ಯಾರು ಜಾಗೃತ ಇದ್ದಾರೆ, ಯಾರು ತನ್ನನ್ನ ಇಲ್ಲಿ ಹೇಗಿರುತ್ತೆ ನೋಡ್ಕೊಬರೋಣ ಅಂತ ಬಂದವರು ಈ ಜನ್ಮದಲ್ಲೋ ಹಿಂದಿನ ಜನ್ಮದಲ್ಲೋ ತನ್ನನ್ನು ತಾನು ಹೇಗೆ ಸಕಾರಾತ್ಮಕ ಉಳಿಸ್ಕೊಂಡಿದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ಹೀಗಿದ್ದಾಗ ಹಾನಿಗೆ ಜಾಗ ಕೊಟ್ಟಿರೋರು ಏನ್ ಮಾಡ್ತಾರೆ, ಅವ್ರ ಮೇಲೆ ಅವ್ರ ನಿಯಂತ್ರಣ ಇರೋದಿಲ್ಲ, ಇನ್ನೇನ್ ಮಾಡ್ತಾರೆ, ನಾನ್ ಯಾರು ನೀನ್ ಯಾರು ಅನ್ನೋದೇ ಗೊತ್ತಾಗೋದಿಲ್ಲ ಅವ್ರಿಗೆ, ನಾವ್ಯಾರು ಅನ್ನೋದು ಮರ್ತೋಗ್ಬಿಟ್ಟಿರುತ್ತೆ. ಹಾಗಿದ್ದಾಗ ದಾಳಿ ಏನ್ ಮಾಡ್ತಾವ ಅವಶ್ಯವಾಗಿ. ಆ ಸಂದರ್ಭದಲ್ಲಿ ಅಂತಹ ದುಷ್ಟಶಕ್ತಿಯನ್ನ ತಡೆಗಟ್ಟತಕ್ಕಂಥದ್ದು, ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ? ಇಲ್ಲಿ ಗಮನಿಸಿ, ಯಾವುದೇ ಒಂದು ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ನಕಾರಾತ್ಮಕ ದಾಳಿಗೆ ಅವಕಾಶ ಇರೋದಿಲ್ಲ. ಅಯ್ಯೋ, ಹಾಗಂದ ನೀವು ಏನೇನ್ ಮಾತಾಡ್ತಾ ಇದ್ರೆ, ಒಳ್ಳೊಳ್ಳೆ ನದಿಗಳಿದ್ದು, ಒಳ್ಳೊಳ್ಳೆ ಈ ಒಂದು ಜಲಧಾರೆ ಎಲ್ಲ ಇದ್ದು ಮನುಷ್ಯ ಹೋಗಿ ಎಲ್ಲವನ್ನು ಕೂಡ ದೂಷಿತಗೊಳಿಸಿದ್ದಾನೆ. ಸಕಾರಾತ್ಮಕ ಮತ್ತು ನಕಾರಾತ್ಮಕ ಹೇಗೆ ಅಟ್ಯಾಕ್ ಮಾಡ್ತೋ ಎಂಬತಕ್ಕಂಥ ಪ್ರಶ್ನೆ ನೀವು ಮಾಡ್ಬಿಡ್ತೀರಿ ಅದಲ್ವಾ? ಹಾಗಿದ್ಮೇಲೆ ಸಕಾರಾತ್ಮಕಕ್ಕೆ ನಕಾರಾತ್ಮಕತೆ ಅಟ್ಯಾಕ್ ಮಾಡ್ಬೋದು ಅಂತ ನೀವು ಹೇಳ್ಬಿಡ್ತೀರಿ. ನೋಡಿ, ಈ ಒಂದು ಜಲದ ಸ್ಥಿತಿ ಏನಿದೆ, ಈ ಜಲದ ಸ್ಥಿತಿಯನ್ನ ಕಲುಷಿತ ಮನಸ್ಸಾದಾಗಲೇ ಹಾನಿ ಮಾಡಿದ್ದು. ಮನುಷ್ಯ ಸಕಾರಾತ್ಮಕವಾಗಿದ್ದಾಗ ಹಾನಿ ಮಾಡ್ಲಿಲ್ಲ, ಹೌದಲ್ವಾ? ಈ ಮನುಷ್ಯ ಅಷ್ಟೇ ಸಕಾರಾತ್ಮಕವಾಗಿದ್ದಾಗ ನಕಾರಾತ್ಮಕ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಕಾರಾತ್ಮಕ ಸ್ಥಿತಿ ಇದ್ದಾಗ ಹೋಗಿ ಸಕಾರಾತ್ಮಕ ಹಾಳು ಮಾಡಿರೋದು. ಹೀಗಿದ್ಮೇಲೆ ಮನುಷ್ಯನು ಸಕಾರಾತ್ಮಕ ಇದ್ದಾಗ ನಕಾರಾತ್ಮಕ ದಾಳಿ ಮಾಡ್ಬೋದು, ಇಲ್ಲ ವೈಬ್ರೇಷನ್ ಅಲ್ಲಿ ಚೇಂಜ್ ಇರುತ್ತೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ಯಾವುದು ದುಷ್ಟಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅವುಗಳಿಗೆ ಆತ್ಮ ಸಾಮರ್ಥ್ಯ ಮತ್ತು ಕಾರ್ಯ ಮಾಡ್ತಕ್ಕಂಥ ವಿಧಾನ ಮತ್ತು ಬುದ್ಧಿಯ ಸಾಮರ್ಥ್ಯ, ಆಯಸ್ಸಿನ ಸಾಮರ್ಥ್ಯ, ಹಾಗೆ ಅವುಗಳಿಗೆ ಸಕಾರಾತ್ಮಕತೆಯ ಸಾಮರ್ಥ್ಯ ಎಂಬತಕ್ಕಂಥದ್ದರ ಕೊರತೆ ಇರುತ್ತೆ. ಬೇಗ ಬೇಗ ನಷ್ಟ ಆಗ್ತಕ್ಕಂತಹ, ಬೇಗ ಶಿಕ್ಷೆಗೆ ಒಳಪಡ್ತಕ್ಕಂತಹ, ಬೇಗ ಮನುಷ್ಯ ಜೀವನದಿಂದ ಆತ್ಮಜೀವನದಿಂದ ಪರಿವರ್ತನೆಯನ್ನು ಹೊಂದತಕ್ಕಂಥ ಸ್ಥಿತಿನಲ್ಲಿರ್ತಾರೆ. ದೇಹಗಳಿದ್ರೆ ಒಂದು 100 ವರ್ಷ, ಈಗ ದೇಹಗಳನ್ನ 60 ವರ್ಷ, 70 ವರ್ಷ, 80 ವರ್ಷ, 20 ವರ್ಷ, 30 ವರ್ಷ, ಹಾಗೆ ಈ ವರ್ಷ, ಈ ವರ್ಷ, ಆ ವರ್ಷ ಏನೇನೋ ಕಳ್ಕೊಂಡಿರ್ತಾರೆ. ಇನ್ಯಾವುದು ಉಳ್ದಿರೋ ಸಮಯ ಇರ್ತೈತೆ, ಅದೇ ಅವರ ಆಯಸ್ಸು. ಹಾಗಿದಂಥ ಸಂದರ್ಭದಲ್ಲಿ ಕುಕರ್ಮಗಳನ್ನ ಮಾಡ್ಕೊಳ್ಳುವ ಕಾರಣದಿಂದ ಮನುಷ್ಯನಿಗೆ ಅಕಾಲ ಮೃತ್ಯು ಬರುತ್ತೆ ಅಂದ್ರೆ ಆತ್ಮಗಳಿಗೆ ಬರೋದಿಲ್ಲ, ಬರುತ್ತೆ. ಅವಕ್ಕೆ ನಿಶ್ಚಯ ಜೀವನ ಅಥವಾ ನಿಶ್ಚಯ ಪಯಣ ಎಂಬತಕ್ಕಂಥದ್ದೇ ಇರೋದಿಲ್ಲ. ಅದರಿಂದಾಗಿ ಸದಾ ಭಯದಿಂದ ಆವೃತವಾಗಿರ್ತಾರೆ.
ಸದಾ ನೋವು ಸಂಕಟಗಳಿಂದಾನೇ ಕೂಡಿರ್ತಾವೆ. ಅದರಿಂದಾಗಿ ಅದಕ್ಕೆ ಅವಕ್ಕೆ ಹೆಚ್ಚು ಕ್ರೋಧ ಬರುತ್ತೆ. ಅವಕ್ಕೆ ಭಯಗಳಲ್ಲೂ ಅದಕ್ಕಿಂತ ವಿಪರೀತವಾಗಿರುತ್ತೆ. ಈ ಒಂದು ಸಂಕಟ ಬಾಧೆಗಳಿಂದ ಕೂಡಿರುವ ಕಾರಣ ಹೆಚ್ಚು ಕ್ರೋಧ ಕೂಡ ಬರುತ್ತೆ. ಹೀಗಿದ್ದಾಗ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದು ಕಡಿಮೆ. ಈಗ ಯಾವಾಗ ಜೀವ ತನ್ನಲ್ಲಿ ತಾನು ಸುಳ್ಳು, ವಂಚನೆ, ಮೋಸ, ಅನ್ಯಾಯ, ದುಃಖ, ಪ್ರಮಾದ, ನಿರಾಸೆ ಅಥವಾ ಆಲಸ್ಯ, ಹಾನಿಕಾರಕ ಚಟಗಳು ಇತ್ಯಾದಿ ಕಾರ್ಯಗಳಲ್ಲಿ ತನ್ನನ್ನ ಯಾವುದಾದ್ರೂ ಒಂದೆರಡು ವಿಭಾಗದಲ್ಲಿ ತೊಡಗಿಸಿಕೊಳ್ಳುತ್ತೆ ಅಥವಾ ಅವುಗಳ ಪ್ರವೇಶಕ್ಕೆ ಆಹ್ವಾನಿಸುತ್ತೆ ಅಥವಾ ಪ್ರವೇಶಕ್ಕೆ ಅನುಮತಿಯನ್ನ ಕೊಡುತ್ತೆ, ಅಂತಹ ಸಂದರ್ಭದಲ್ಲಿ ಮ್ಯಾಚಿಂಗ್ ಆಗ್ಬಿಡುತ್ತೆ ಅವ್ರಿಗವ್ರಿಗೂ. ಆಗ ಮಾತ್ರ ಅವು ದಾಳಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಏಕೆಂದ್ರೆ ಇವರು ಅದೇ ರೀತಿಯಾಗಿರ್ತಾರೆ, ಅವ್ರ ದೇಹದಲ್ಲೂ ಅದೇ ರೀತಿಯಾಗಿರ್ತಾರೆ. ಆ ರೀತಿಯಾದಂಥ ವಾತಾವರಣ ಇಲ್ಲದೆ ಇಡೀ ಜಗತ್ತಿನಲ್ಲಿ ಕೇಳಿ, ಈ ಒಂದು ತತ್ಸಮಾನ ಶಕ್ತಿಗಳಿಲ್ಲದೆ, ಯಾವುದು ದೂಷಿತ, ಈ ದೂಷಿತ ತತ್ಸಮಾನ ಒಂದು ಅಥವಾ ಎರಡು ಅಂಶ ಆದ್ರೂ ಇದ್ರೂ ಕೂಡ ಸ್ವಲ್ಪ ಅಟ್ಯಾಕ್ ಮಾಡ್ಬೋದು. ಒಂದು ಎರಡು ಅಂಶನೂ ಕೂಡ ಇಲ್ಲ ಅಂದಂತಹ ಪಕ್ಷದಲ್ಲಿ, ತತ್ಸಮಾನ ಇಲ್ಲದಂತಹ ಪಕ್ಷದಲ್ಲಿ ಮ್ಯಾಚಿಂಗ್ ಆಗೋದಿಲ್ಲ. ಆಗ ಅಂತ ದುಷ್ಟಶಕ್ತಿಗಳು ನಿಮ್ಮನ್ನ ಹಾನಿಗೆ ಒಳಪಡಿಸ್ಲಿಕ್ಕೆ ಆಗೋದಿಲ್ಲ, ಇಡೀ ಜಗತ್ತಲ್ಲೇ ಸಾಧ್ಯ ಇಲ್ಲ. ಹಾಗಾಗಿ ಈ ದೂಷಿತತೆಗೆ ದೂಷಿತ ಉದಾಹರಣೆಗೆ ತಗೊಳ್ಬೇಕಾದ್ರೆ ಪೊಲೀಸ್ ಸ್ಟೇಷನಿಗೆ ಒಂದು ಕೇಸ್ ಹೋಗ್ಬಿಟ್ಟಿದೆ. ಏನಂತ, ಅವನು ಒಂದೇಟು ಹೊಡೆದು ಅದಕ್ಕೆ ನಾನು ಎರಡೇಟು ಹೊಡೆದ್ಬಿಟ್ಟೆ ಅಂತ ಹೋಯ್ತಾರೆ. ಇಲ್ಲಿ ಗಮನಿಸಿ ವಿಷಯನ, ಒಂದೇಟು ಹೊಡೆದವನಿಗೂ ಕ್ರೋಧ ಬಂದಿದೆ, ಎರಡೇಟು ಹೊಡೆದವನಿಗೂ ಕ್ರೋಧ ಬಂದಿದೆ. ಇಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್, ಕ್ರೋಧ is equal to ಕ್ರೋಧ. ಅದರಿಂದ ಏನು ಉತ್ಪನ್ನ ಆಯಿತು? ಜಗಳ. ಯಾವ್ದು ಉತ್ಪನ್ನ ಆಯಿತು? ಕ್ರೋಧ. ಕ್ರೋಧ, ಕ್ರೋಧದಿಂದ ಉತ್ಪನ್ನ ಆಗಿರ್ತಕ್ಕಂಥ ಕೂಸು ಯಾವುದು? ಜಗಳ. ಜಗಳದಿಂದ ಏನಾಯ್ತು? ಸಮಸ್ಯೆ. ಸಮಸ್ಯೆ ಯಾವುದು? ಮರಿ ಮರಿ ಮೊಮ್ಮಗ, ಮರಿ ಮೊಮ್ಮಗಳು ಅನ್ನೋ ರೀತಿಯಾಗಿ ಉತ್ಪನ್ನ ಅದು ಅಲ್ವಾ? ಇಲ್ಲೇನಾಯ್ತು? Matching matching. ಈಗ ಒಬ್ರು ಅಸೂಹ್ಯ ಮಾಡ್ತಾ ಇರ್ತಾರೆ, ಮತ್ತೊಬ್ರು ಶಾಂತಿಯಿಂದ ಇರ್ತಾರೆ ಅಂದ್ಕೊಳ್ಳಿ. ಈ ಅಸೂಯೆಗೂ ಶಾಂತಿಗೂ ಮ್ಯಾಚಿಂಗ್ ಆಗೋದಿಲ್ಲ. ಈ ಅಸೂಯೆ ಪ್ರಹಾರ ಮಾಡ್ತಾ ತಲೆ ಬಿದ್ದೋಗುತ್ತೆ. ಶಾಂತಿ ಅದ್ರ ಪಾಡಿಗೆ ಅದು ಸಮಾಧಾನವಾಗಿರುತ್ತೆ. ನೀರು ಅದ್ರ ಪಾಡಿಗೆ ಅದು ಇರುತ್ತೆ. ಈ ಒಂದು ಲೈಟ್ ಹೋಗ್ಬಿಟ್ಟು ಟಕ್ಕ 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 ಅಂದ್ಬಿಟ್ಟು ನಾನು ನೀರನ್ನು ಸುಡ್ತೇನೆ ನೀರನ್ನು ಸುಡ್ತೇನೆ ಅಂತಂದ್ರೆ ಅದೇನಾಗುತ್ತೆ? ನೀರು ಏನಾಗೋದಿಲ್ಲ. ಇದು ಟಕ್ ಟಕ್ ಅಂತಿತ್ತೆ, ಪಟ್ ಪಟ್ ಅಂತಿತ್ತೆ, ಹಂಗೆ ನಿಂತು ಹೋಗ್ಬಿಡುತ್ತೆ ಲೈಟಲ್ಲಿ, ಹೌದಲ್ವಾ? ಹಾಗೆ ಮ್ಯಾಚಿಂಗ್ ಆಗಬೇಕು. ಈಗ ದುಷ್ಟ ಶಕ್ತಿಗಳು ಯಾರಲ್ಲಿ ಇರುತ್ತೆ ಅವರನ್ನ ಒಂದು ನಿಗ್ರಹಿಸ್ತಕ್ಕಂಥದ್ದು ಅಥವಾ ಅವರನ್ನ ತಡೆಗಟ್ಟತಕ್ಕಂಥದ್ದು, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ನಿಮ್ಗೆ ಏನು ಗೊತ್ತಾಯ್ತು? ಹಾಗಾದ್ರೆ ಈಗ ಇಲ್ಲಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಏನಿದೆ ಅದು ಫಿಕ್ಸ್ ಆಗೋದಿಲ್ಲ. ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದಲ್ಲಿ ಅವುಗಳಿಗೆ ಭಯ ಇರುತ್ತೆ, ಆತಂಕ ಇರುತ್ತೆ, ದುಃಖ ಇರುತ್ತೆ. ಹಾಗಾಗಿ ಅವುಗಳ ವೈಬ್ರೇಷನ್ ಮತ್ತು ನಿಮ್ಮ ವೈಬ್ರೇಷನ್ ನೀವು ಗಮನಿಸಿ. ನಿಮ್ಮ 5 ತತ್ವದ ದೇಹ ನಿಮಗೆ ಕಣ್ಣಿಗೆ ಕಾಣುವಂತೆ 5ರಿಂದ 6 ಅಡಿ ಸೀಮಿತವಾಗಿಲ್ಲ. ನಿಮ್ಮ ಸುತ್ತ ನಿಮ್ಮದೇ ಆದಂಥ ಎನರ್ಜಿ ಇದೆ. ಆ ಕಾರಣದಿಂದ ಬೆಳಗ್ಗೆ ಸೂರ್ಯದೇವ ಉದಯವಾದಾಗ ನಿಮ್ಮ ನೆರಳು ನಿಮ್ಗಿಂತ ಉದ್ದಾಗ್ಬಿಟ್ಟಿರುತ್ತೆ. ನೀವು ಅದನ್ನ ನೋಡ್ಕೊಂಡು ಹೆದರ್ಕೊಂಡು ಓಡೋಗ್ಬಿಟ್ಟಿರ. ಎಲ್ಲರೂ ಓಡೋಗೋದಿಲ್ಲ ಅಲ್ಲ, ಇದು ನನ್ನ ನೆರಳು ಅಂತ ಸುಮ್ಮನೆ ಆತೀರ. ಅದೆಲ್ಲಿಂದ ಬಂತು? ನೀವಿರೋದು 5 ಅಡಿ, 5 ಅಡಿ 6 ಅಡಿ ನೆರಳೆಲ್ಲಿಂದ ಬಂತು? ನಿಮ್ಮ ಆಭಾಮಂಡಲ ಇದೆ, ಅದು ಸೂರ್ಯದೇವನ ಕಣ್ಣಿಗೆ ಕಾಣುತ್ತೆ, ನಿಮ್ಗೆ ಕಾಣೋದಿಲ್ಲ. ನಿಮ್ಗೆ ಯಾವಾಗ ಕಾಣ್ತು? ಸೂರ್ಯದೇವ ನಿಮ್ಮ ಮೇಲೆ ಲೈಟ್ ಕೇಂದ್ರೀಕರಿಸಿದಾಗ ಅದಲ್ಲಿ ಉತ್ಪನ್ನ ಆಯ್ತು, ಆ ಕಾಣ್ತು. ಹೀಗಿದ್ಮೇಲೆ ನಿಮ್ಮಲ್ಲಿ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ನಿಮ್ಗಿಂತ ಉದ್ದ ಇರೋದು, ಗೋತ್ರದಲ್ಲಿ ದಪ್ಪ ಇರೋದು ಇದೆ. ಅಂದ್ರೆ ಏನು? ಆ ವೈಬ್ರೇಷನ್, ಸೂಕ್ಷ್ಮ ಶರೀರ ಅಂದ್ರೆ ಅದು ನಿಮ್ಮ ವ್ಯಾಪ್ತಿಗಿಂತ ದೂರ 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 ದೂರಗೂ ಹರಡ್ಕೊಂಡಿದೆ ಅಂತ ಆಯ್ತು. ಹಾಗಾಗಿ ಕ್ಲಾಶ್ ಆಗ್ಬೇಕಲ್ಲ, ಅದ್ರದ್ದು ಎನರ್ಜಿ ಇರ್ತವೆ, ಅದು ಇದಕ್ಕೆ ಕ್ಲಾಶ್ ಆಗ್ಬೇಕಲ್ಲ. ಈಗ ತೋರಿಸಿ, ಒಂದು ಪ್ರಕಾಶಮಾನತೆ ಇರುತ್ತೆ. ಆ ಪ್ರಕಾಶಮಾನತೆಯೊಳಗೆ ಒಂದು, ಈಗ ನೀವು ದೀಪ ಬೆಳಗ್ಸಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದು ಕ್ಯಾಂಡಲ್, ದೊಡ್ಡದೊಂದು ಕ್ಯಾಂಡಲ್ ಕತ್ಸಿದ್ದೀರಿ, ಅಲ್ಲಿ ಬೆಳಕು ಬರ್ತಾ ಇದೆ, ಅದ್ರೊಳಗಡೆ ಏನಾದ್ರೂ ಕಪ್ಪು ಮಸಿ, ಅದ್ರೊಳಗಡೆ ಏನಾದ್ರೂ ಕತ್ತಲೆ ಇರ್ತಕ್ಕಂಥದ್ದನ್ನು ನೀವು ಹುಡುಕ್ತೀರಾ? ಮ್ಯಾಚಿಂಗ್ ಆಗೋದಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಕತ್ತಲೆ ದೂರ ಆಗುತ್ತೆ, ಬೆಳಕು ಈ ಕಡೆ ಆಗುತ್ತೆ, ಇದು ಸಪ್ರೇಷನ್ ಆಗ್ಬಿಡುತ್ತೆ. ಹಾಗೆ ಎನರ್ಜಿ ವೈಬ್ರೇಷನ್ ಏನಿದೆ ಅದು ಸಪ್ರೇಟ್ ಆಗ್ಬಿಡುತ್ತೆ. ನಿಮ್ಮಲ್ಲಿ ಆ ಮನುಷ್ಯನಲ್ಲಿ ಮೋಸ ಮಾಡಬೇಕು ಅಂತ ಇದೆ ಇಟ್ಕೊಳ್ಳಿ, ಕಳ್ತನ ಮಾಡಬೇಕು ಅಂತ ಇದೆ, ಆ ಕಳ್ತನಕ್ಕೆ ಮ್ಯಾಚಿಂಗ್ ಆಗೋದಕ್ಕೆ ನೀವೆಲ್ಲರೂ ಮೋಸ ಮಾಡಿ ಸಂಪಾದನೆ ಮಾಡಿರ್ಬೇಕು. ಹಾಗೇನಾಗುತ್ತೆ, ಮ್ಯಾಚಿಂಗ್ ಆಗ್ಬಿಡುತ್ತೆ. ಮೋಸ ಇರುತ್ತೆ ಈ ಕಡೆ, ಅಲ್ಲಿ ಕಳ್ತನ ಇರುತ್ತೆ, ಇಲ್ಲಿ ಮೋಸ ಇರುತ್ತೆ, ಅಲ್ಲಿ ಕಳ್ತನ ಇರುತ್ತೆ. ಅದರಿಂದಾಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಬಿಡ್ತು. ಆ ಟೈಮಲ್ಲಿ ಬಂದು ಅದನ್ನ ಕದೀತಕ್ಕಂಥದ್ದು. ಅದಕ್ಕೆ ಎಲ್ಲರ ಮನೆಯಲ್ಲೂ ಕಳ್ತನ ಆಗೋದಿಲ್ಲ. ಎಲ್ಲರ ಮನೇಲಿ ಚಿನ್ನ, ಬೆಳ್ಳಿ, ಒಡವೆ, ವಸ್ತು, ಹಣ, ಐಶ್ವರ್ಯ ಇತ್ಯಾದಿ ಏನಾದ್ರು ಇರ್ತೈತೆ. ಕಡಿಮೆನೋ ಹೆಚ್ಚು, ಅಲ್ಪ ಸ್ವಲ್ಪನೋ ಜಾಸ್ತಿನೋ ಏನಾದರೂ ಒಂದಿರುತ್ತೆ. ಎಲ್ಲರ ಮನೇಲೂ ಕೂಡ ಕಳ್ತನ ಆಗೋದಿಲ್ಲ, ಎಲ್ಲರ ಮೇಲೂ ಕೇಸ್ ಆಗೋದಿಲ್ಲ, ಎಲ್ಲರ ಮೇಲೂ ಎಲ್ಲರಿಗೂ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ವೈಬ್ರೇಷನ್ ಮ್ಯಾಚಿಂಗ್ ಏನು, ಒಬ್ಬ ಕಳ್ತನ ಮಾಡ್ಬೇಕಂದ್ರೆ ಮತ್ತೊಬ್ಬ ಮೋಸ ಎಂಬತಕ್ಕಂಥವ್ನು ಇದ್ದ. ಈ ಮೋಸಕ್ಕೆ ಸ್ಥಾನಮಾನ ಇಲ್ಲ, ಕಳ್ತನಕ್ಕೆ ಸ್ಥಾನಮಾನ ಇಲ್ಲ, ಇವೆರಡೂ ಕೂಡ ಒಡೆದಾಡ್ಕೊಳ್ತಕ್ಕಂಥವೆ. ಹಾಗಾಗಿ ಏನಾಗಿದೆ, ಅಲ್ಲಿ ಮ್ಯಾಚಿಂಗ್ ಆಯ್ತು. ಈಗ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಏನಾಗುತ್ತೆ, ಅದನ್ನ ಡಿಸ್ಕನೆಕ್ಟ್ ಮಾಡ್ಬೋದು. ಹೀಗೆ ಎದುರು ಇರ್ತಕ್ಕಂಥ ಪಕ್ಷ ನಿಮ್ಮ ವೈಬ್ರೇಷನ್ ಸಕಾರಾತ್ಮಕವಾಗಿದ್ರೆ ಯಾವುದು ಹಾನಿಕಾರಕ ಅಗೋಚರ ಶಕ್ತಿಗಳು ಏನು, ಅವುಗಳಿಗೆ ಸ್ವತಃ ದೇಹ ಇಲ್ಲ, ಅವು ಮನುಷ್ಯ ದೇಹದಲ್ಲಿ ವಾಸ ಮಾಡ್ತಾವೆ, ಮನುಷ್ಯ ದೇಹದಲ್ಲಿ ಆಶ್ರಯವನ್ನ ಪಡೀತಾವೆ, ನಂತರದಲ್ಲಿ ಅವರನ್ನೇ ಆಳ್ವಿಕೆ ಮಾಡ್ಕೊಂಡು ನಡೀತಾವೆ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಇನ್ನೊಂದು ಜೀವದ ಮೇಲೆ ದಾಳಿ ಮಾಡ್ತಾವೆ. ಅದು ಮ್ಯಾಚಿಂಗ್ ಆದ್ರೆ ದಾಳಿ ಆಗುತ್ತೆ, ಮ್ಯಾಚಿಂಗ್ ಆಗ್ಲಿಲ್ಲ ಅಂದ್ರೆ ಯಾವುದೇ ರೀತಿಯಾದಂಥ ಘಟನಾವಳಿಗಳು ಕೂಡ ನಡೆಯೋದಿಲ್ಲ. ಅದರಿಂದಾಗಿ ಮನುಷ್ಯ ತನ್ನನ್ನು ತಾನು ಸಕಾರಾತ್ಮಕಗೊಳಿಸಿಕೊಳ್ಳುವುದರಿಂದಾನೂ ಕೂಡ ಈ ದುಷ್ಟಶಕ್ತಿಗಳ ವಾಸ ಇರ್ತಕ್ಕಂಥ ದೇಹಗಳೇನಿರ್ತವೆ, ಚಲಿತ ದೇಹಗಳು, ಮನುಷ್ಯ ಅವರಿಂದ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಚೆನ್ನಾಗಿ ಆಗ್ತಕ್ಕಂಥದ್ದು, ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ರೋಗ ರುಜಿನ ಇತ್ಯಾದಿ ಬಂದರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೀಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ, ವಿಡಿಯೋನ ತಕ್ಷಣದಲ್ಲಿ ವೀಕ್ಷಿಸ್ಬೋದು. ಹಾಗೆ ಲೈವ್ ವಿಡಿಯೋಗಳಲ್ಲೂ ಕೂಡ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.